ನಮ್ಮುಸಿರು ಭಾರತಿಗಾಗಿ, ತ್ರಾಣವದೋ ಗೋಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ. ನಮ್ಮುಸಿರು ಭಾರತಿಗಾಗಿ, ತ್ರಾಣವದೋ ಗೋಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ. ಒಂದಾಗಿ ಮಾಡಿ ಪ್ರಮಾಣ, ಉಳಿಸೋಣ ಮಾತೃಮಾನ, ಸಲ್ಲಿಸೋಣ ಮಣ್ಣಿನ ಋಣ. ಗುಡುಗುಡುಗಿದೆ ಸಿಡಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ. ಗುಡುಗುಡುಗಿದೆ ಸಿಡಿಲಂತೆ, ಆ ಸಿಂಹದ ಮರಿಯಂತೆ, ಬಜರಂಗದಳವಂತೆ, ಸಂಘರ್ಷವೇ ಬಲವಂತೆ. ದೇಶಭಕ್ತಿಯೇ ನಮ್ಮಯ ಶಕ್ತಿ ಬಜರಂಗದಳ, ಶತ್ರುನಾಶಕ್ಕೆ ನಮ್ಮಯ ಯುಕ್ತಿ ಬಜರಂಗದಳ. ಬಜರಂಗಿ ಜೈ ಶ್ರೀರಾಮ, ಶ್ರೀರಾಮ ಜೈ ಬಜರಂಗಿ, ಶ್ರೀರಾಮ ದಾಸ ನೀ ಬಾರೋ.
ಗೌಡ. ಸ್ನೇಹಿತರೆ ನೋಡಿ, ಇವತ್ತು ನಾನು ಕೊಪ್ಪಳದಿಂದ ಬೆಂಗಳೂರಿಗೆ ಹೋಗುವಂತ ಸಮಯದಲ್ಲಿ ಒಂದು ಗಾಡಿ ಬರುತ್ತೆ. ಆ ಗಾಡಿ ಒಳಗಡೆಯಿಂದ ಹಸುಗಳು ಆಚೆ ಕಡೆ ಬಂದಿರ್ತವೆ, ಟಾರ್ಪಲ್ ಮುಚ್ಚಿ ಟಾರ್ಪಲ್ ಇಂದ ಆಚೆ ಬಂದಿರ್ತವೆ. ಅದು ಅನುಮಾನ ಬಂದು ಒಂದು ಆರ್ ಟಿ ಒ ಮುಂದ್ಗಡೆ ಇನ್ನೇನು ಲೆಫ್ಟ್ ತಗೊಂಡ್ರೆ ಬಳ್ಳಾರಿ, ಸ್ಟ್ರೈಟ್ ತಗೊಂಡ್ರೆ ಹೊಸಪೇಟೆ ಹೋಗುತ್ತೆ. ಮುಂದ್ಗಡೆ ಬಂದು ಸ್ಟಾಪ್ ಮಾಡಿ ಇಟ್ಕೆ ಆರ್ ಟಿ ಒ ಪೊಲೀಸರು ಬಂದು ಹೋಗ್ತಾರೆ. ಆ ಟೈಮ್ ನಾವು ನಾರ್ಮಲ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತೀವಿ, ಪೊಲೀಸರು ಕೂಡ ಬಂದಿದ್ದಾರೆ. ಗಾಡಿ ಒಳಗಡೆ ಚೆಕ್ ಮಾಡ್ರೆ ಹದಿನಾರು ದನ ಇದಾವೆ ಅಂತ ಹೇಳ್ತಾನೆ. ಇವನ ಹತ್ರ ಪರ್ಮಿಷನ್ ಇದೀನಪ್ಪ? ಪರ್ಮಿಷನ್ ಇಲ್ಲ. ಎಲ್ಲಿ ತುಂಬಿದ್ದು? ಎಲ್ಲಿ ಸಾಂಗೋಲ. ಎಲ್ಲಿ ಹೋಗ್ತಾರದು? ಬೆಂಗಳೂರಲ್ಲಿ. ಸರಿ ಆಯ್ತು, ಸ್ಟೇಷನ್ ಹೋಗ್ತೇವೆ ಸರ್, ಸ್ಟೇಷನ್ ತಗೊಳ್ಳಿ. ಗಾಡಿಗಳು ಏನಿದಾವೆ ಚೆಕ್ ಮಾಡಿ. ಎಲ್ಲ ಇಲ್ಲಿಗಲ್ ಇದೆ, ಯಾಕೆಂದ್ರೆ ಈ ರೀತಿ ತುಂಬಂಗಿಲ್ಲ, ಕಾನೂನು ಪ್ರಕಾರ ತಗೊಂಡೋಗೋದು ಅಪರಾಧ ಇದೆ. ಹಾ, ನಾಲ್ಕು ಜನ ಇದ್ದಾರೆ ಇವ್ರ ಕಡೆ. ಇವ್ರನ್ನ ಕರ್ಕೊಂಡು ಗಾಡಿ ಕೊಂಡಿಸ್ಕೊಂಡು ಗಾಡಿ ಸ್ಟೇಷನ್ಗೆ ಹಾಕಿ ನಾವು ಬರ್ತೀವಿ.